ಸಭೆ ಕರೆದಿದ್ವಿ. ಅದು ಖಾಸಗಿ ಕಾರ್ಯಕ್ರಮ. ಯಾವುದೇ ರೀತಿಯಾಗಿ ಅಧ್ಯಕ್ಷರನ್ನಾಗಿರ್ಬೋದು, ಆ ಸಮುದಾಯ 49 ಜಾತಿ ಬಿಟ್ಟು ಬೇರೆ ಯಾರನ್ನೂ ಕೂಡ ನಾವು ಆಹ್ವಾನವನ್ನು ಕೊಟ್ಟಿಲ್ಲ. ಆದರೂ ಕೂಡ ಅವರು ಬಂದು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸ್ಬೇಕು, ಮೊಟಕುಗೊಳಿಸ್ಬೇಕು, ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತಾ ಅನ್ನೋ ಕಾರಣಕ್ಕೋಸ್ಕರ ನಮ್ಮೆಲ್ಲರ ಮುಖಂಡರ ಮೇಲೆ ಹಲ್ಲೆ ಮಾಡಬೇಕು, ಗುಂಡಾಗಿರಿ ವರ್ತನೆ ಮಾಡಿದ್ದಾರೆ. ಇವಾಗ ಏನು ನಮ್ಮ ನಿಗಮಕ್ಕೆ ಅಧ್ಯಕ್ಷರಾಗಿದ್ದ ಪಲ್ಲವಿ ಅವರು ಅಧ್ಯಕ್ಷರಾಗಿ ಮುಂದುವರಲಿಕ್ಕೆ ಅರ್ಹರಲ್ಲ. ಅವ್ರು ಯಾಕಪ್ಪ ಅಂದರೆ ಅಲೆಮಾರಿ ಸಮುದಾಯದಲ್ಲಿ ಬರುವಂಥ ಒಬ್ಬ ಹೆಣ್ಣುಮಗಳು ತಾಯಿ ಅಂತ ಹೇಳೋಳು, ತಾಯಿ ಹೃದಯ ಇರಬೇಕು ಹೊರತು ನಮ್ಮಂಥ ಧ್ವನಿ ಇಲ್ಲದ ಸಮುದಾಯಗಳು 49 ಜಾತಿಗೆ ನಾವು ಏನೋ ಸಂಘಟನೆ ಕಟ್ಟಿಕೊಂಡು ಇವತ್ತು ನಾವು ಏನೋ ಆ ಸಮುದಾಯಗಳಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಹೋರಾಟ ಮಾಡ್ತೀವಿ. ಅಷ್ಟು ಇಷ್ಟು ಮುಖಂಡರು ಇವತ್ತು ನಮ್ಮ ಮೇಲೇ ಏನು ಯಾರು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ರೆ ಅವ್ರ ಮೇಲೇ ಕೂಡ FIR ಮಾಡಲಿಕ್ಕೆ FIR ಮಾಡಿಸಿದ್ದಾರೆ. ಇದು ಸರಿಯಾದಂಥದ್ದಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಯಾಕಂದರೆ ನಾವು ಕೂಡ ಸಾಕಷ್ಟು ಅಲೆಮಾರಿಗಳ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಯಾರು ಅಷ್ಟೋ ಇಷ್ಟೋ ಕೆಲಸ ಮಾಡುವಂಥ ಮುಖಂಡರ ಮೇಲೆ ಈ ಥರ FIRಗಳಾದರೆ ಅವರು ವೀಕಾಗಿ ಸಮುದಾಯನ ಮುನ್ನಡೆಸಲಿಕ್ಕೆ ಆಗಲ್ಲ ಅಂತೇಳಿ ಅವರು ನಮ್ಮನ್ನು ವೀಕ್ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಜಗ್ಗಲ್ಲ, ಬಗ್ಗಲ್ಲ. ಅದಕ್ಕೋಸ್ಕರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಮೇಲೆ ಕ್ರಮ ತಗೋಬೇಕು. ಅವರು ಏನು ನಿಗಮದಿಂದ ಅವ್ರಿಗೆ ಏನು ಸ್ಥಾನ ಕೊಟ್ಟಿದ್ದಾರೆ, ನಿಗಮದ ಸ್ಥಾನವನ್ನು ಅವ್ರನ್ನ ಸ್ಥಾನದಿಂದ ಕೆಳಗಿಳಿಸ್ಬೇಕು. ಅದೇ ರೀತಿಯಾಗಿ ಒಬ್ಬ ಅಧಿಕಾರಿಯಾದಂಥ ಆಪ್ತ ಕಾರ್ಯದರ್ಶಿ ಆದಂಥ ಆನಂದ ಏಕಲ್ ಅವರು ಕೂಡ ಅವಾಚ್ಯ ಶಬ್ದಗಳು ನಮ್ಮ ಮಾತಾಡಿದ್ದಾರೆ. ಸೂಳೆ ಮಗನೇ, ಬೋಳಿ ಮಗನೇ ಅಂತೇಳಿ ಅವು ಇವು ಕೆಟ್ಟ ಪದಗಳು ನಮಗೆ ಬಳಸಿ ನಮಗೆ ಆ ಸಭೆಗೂ ಕೂಡ ನಮಗೆ ಆಗ ನಮ್ಮ ಮುಖಂಡರು ಕೂಡ ಅಗೌರವ ತೋರಿಸಿದ್ದಾರೆ. ಅವ್ರ ಮೇಲೆ ಕೂಡ ಸಸ್ಪೆಂಡ್ ಮಾಡಬೇಕು, ಅವ್ರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸ್ಬೇಕಂತ ಈ ಮೂಲಕ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.